ಸರ್, ಏನಂತಂದ್ರೆ ಚರ್ಚೆ ಯಾಕೆ ಇದು ಇಷ್ಟೊಂದು ಅಂತ ಅಂದ್ರೆ, ನಿನ್ನೆ ಮುಖ್ಯಮಂತ್ರಿಗಳು ಖುದ್ದು ಹೇಳ್ತಾರೆ, ಹೈಕಮಾಂಡ್ 2.5 ವರ್ಷ ಆದ್ಮೇಲೆ ಪುನರ್ರಚನೆ ನೋಡೋಣ ಅಂತ ಹೇಳಿದ್ರು, ಆ ವಿಚಾರ ಪ್ರಸ್ತಾಪ ಮಾಡಿದ್ದು, ಆ ಕಾರಣಕ್ಕೆ ಅದು ಚರ್ಚೆ ಆಗ್ತಿದೆ ಅನ್ನೋ ವಿಚಾರ ಹೇಳ್ತಾರೆ. ಈ ಅಧಿಕಾರದ ಹಂಚಿಕೆ ಸೂತ್ರ ಇತ್ತಲ್ಲ ಸರ್, 2.5 ವರ್ಷ 2.5 ವರ್ಷ, ಅದು ಸಾಧ್ಯ ಇತ್ತಾ ಹೇಗೆ ಸರ್ ಅದು? ಈಗ 5 ವರ್ಷ
ನೋಡಿ, ಸರ್ಕಾರ ಬಂದ ಪ್ರಾರಂಭದಿಂದನೂ ಈ ವಿಚಾರ ನಮ್ಮ ಮುಂದೆ ಇದೆ. ಅದರ ಸ್ಪಷ್ಟತೆಯಿಂದ ನಮಗೆ ಯಾವುದೇ ಉತ್ತರ ಸಿಕ್ಕಿಲ್ಲ. ಶಾಸಕಾಂಗ ಸಭೆಯಲ್ಲಿ ಈ ಕುರಿತು ಯಾವುದೇ ಮಾಹಿತಿ ನಮ್ಗೆ ಯಾರಿಗೂ ಕೊಟ್ಟಿಲ್ಲ. ಬದಲಾಗಿ ನಮಗೆ ಅನೇಕ ಸಂದರ್ಭಗಳಲ್ಲಿ ವರಿಷ್ಠರಾಗಲಿ ಅಥವಾ ನಮ್ಮ ರಾಜ್ಯದ ನಾಯಕರು ಅಧಿಕಾರ ಹಂಚಿಕೆ ಅಥವಾ ಸರ್ಕಾರದ ಕುರಿತಂತೆ ಯಾರೂ ಹೊರಗೆ ಮಾತಾಡಬಾರ್ದು ಅನ್ನೋ ಭಾಳ ಸ್ಪಷ್ಟವಾಗಿ ಹೇಳಿದರು. ನಮಗೆ ಯಾವ ರೀತಿಯ ತೀರ್ಮಾನಗಳಾಗಿತ್ತು, ಅಧಿಕಾರ ಹಂಚಿಕೆ ಮಾಡುವಂಥ ವಿಚಾರ ಏನು, ಈ ಯಾವುದು ನಮ್ಮ ಗಮನಕ್ಕೆ, ಶಾಸಕರ ಗಮನಕ್ಕಿಲ್ಲ. ಸೊ ಹಾಗಾಗಿ ನಾನು ಅದರಲ್ಲಿ ಹೆಚ್ಚಾಗಿ ನಾನು ಮಾತಾಡುವಂಥದ್ದಲ್ಲ.
ಬಟ್ ಯಾಕೆ ಅಂದ್ರೆ ಸರ್, ಸಚಿವ ಸಂಪುಟ ವಿಸ್ತರಣೆ ಕೂಡ ಆಗ್ತಿಲ್ಲ. ನೀವು 5-6 ಬಾರಿ MLA ಆದವರು, ಸಾಕಷ್ಟು ಮೊದಲಿಂದಲೂ ಕೂಡ ಅಂದ್ರೆ ಹಲವು ಖಾತೆಗಳನ್ನ ನಿಭಾಯಿಸಿದ್ರಿ, ಆಸೆಯನ್ನ ಹೊಂದಿದ್ರಿ. ಇದೇ ರೀತಿ ಹೋದ್ರೆ ಹೀಗೆ ಉಳ್ಕೊಬಿಡ್ತೀರಲ್ಲ ಅಂತ.
ಇಲ್ಲ ನೋಡಿ, ನಾವು ಹೇಳುವಂಥದ್ದು ನನ್ನ ಬೆಳವಣಿಗೆ ಯಾರೂ ಕತ್ರಿ ಹಾಕೋಕ್ಕಾಗಲ್ಲ, ಅಥವಾ ಬೇರೆಯವರ ಬೆಳವಣಿಗೆಗೆ ನಾನು ತಡೆಯೋಕ್ಕಂತೂ ಆಗಲ್ಲ. ಅವ್ರವ್ರ ಹಣೆ ಬರದಲ್ಲಿ ಏನಿದೆ ಅದು ಹಾಗೇ ಆಗುತ್ತೆ. ಇಲ್ಲಿ ಪ್ರಶ್ನೆ ಇರುವಂಥದ್ದು ಪಕ್ಷದ ಸರ್ಕಾರ ಇವತ್ತು ಏನು ನಡೀತಾ ಇದೆ, ಎಲ್ಲಾದರೂ ಲೋಪಗಳಿದ್ದಾಗ ವರಿಷ್ಠರು ನೀವು ಮಾಡ್ತಿರೋ ತಪ್ಪು ಅಂತ ಹೇಳಿ ನಾವು ಮಾಡ್ಬೋದು. ಇವತ್ತು ನಾವು ಕೊಟ್ಟಂಥ ಮಾತು ತಕ್ಕಂತೆ ನಾವು ನಡೀತಾ ಇರೋದ್ರಿಂದ ವರಿಷ್ಠರು ಈ ಹಿಂದೆ ಯಾವ ರೀತಿಯ ಸೂತ್ರಗಳನ್ನ ಅಳವಡಿಸಿದ್ರು ಅದು ಸ್ಪಷ್ಟತೆಯಿಂದ ಅವರೇ ಹೇಳಬೇಕಾಗುತ್ತೆ. ಇವತ್ತು ಬೆಂಗಳೂರಿಗೆ ನಮ್ಮ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಹ ಬರ್ತಾ ಇದ್ದಾರೆ. ಸೊ ಇಲ್ಲಿ ಏನಾಗುತ್ತೆ ಅಂತ ನೋಡೋಣ.
ಸರ್ ನೇರ ಪ್ರಶ್ನೆ ಸರ್, ಈಗ ಸಿದ್ದರಾಮಯ್ಯನವರು 5 ವರ್ಷ ಮುಂದುವರಿಲಿಕ್ಕೆ ನಿಮ್ಮ ಬೆಂಬಲ ಇದೆ
ನಾನು ನೋಡಿ, ನಾನು ಕಾಂಗ್ರೆಸ್ ಸರ್ಕಾರ ನಡೆಯುವಂಥದ್ದಕ್ಕೆ ಪೂರ್ಣ ಬೆಂಬಲ ಇದೆ. ನಾನು ಯಾರ ಜೊತೆ, ಯಾರ ಪರ, ಯಾರ ವಿರುದ್ಧ ಅಲ್ಲ.
ಅಂದ್ರೆ CM ಯಾರಾದ್ರೂ ಆಗ್ಬೋದು ಸರ್,
ಯಾರು ಬೇಕಾದರೂ ಆಗ್ಬೋದು, ನಾವು ಅವ್ರನ್ನ ಗೌರವಿಸ್ತೀವಿ
DK Shivakumar ಆದ್ರೂ ಕೂಡ ಆಗ್ಬೋದು.
ಖಂಡಿತ.
ತಾವೇನಾದರೂ
ನೋಡಿ, ಸಮರ್ಥರು ಯಾರು ಅಧಿಕಾರ ನಡೆಸ್ತಾ ಇದ್ದಾರೆ, ಕುರ್ಚಿ ಖಾಲಿ ಇಲ್ಲ. ನಾಳೆ ಅನಿವಾರ್ಯವಾಗಿ ಪಕ್ಷದ ವರಿಷ್ಠರು ಹೇಳಿ ಕುರ್ಚಿ ಅದನ್ನು ಬದಲಾವಣೆ ಆದರೂ ನಾವು ಗೌರವ ಕೊಟ್ಟೇ ಕೊಡ್ತೀವಿ.
ಅಂದ್ರೆ CM ಯಾರೇ ಆದ್ರೂ ಕೂಡ ನೀವು ಬೆಂಬಲ ಕೊಡ್ತೀರಿ ಸರ್?
ಕಾಂಗ್ರೆಸ್ ಸರ್ಕಾರದ ನೇತೃತ್ವ ವಹಿಸುವಂಥ ಯಾರೇ ಮುಖ್ಯಮಂತ್ರಿ ಆಗಲಿ ನಾನು ಗೌರವ ಕೊಟ್ಟೇ ಕೊಡ್ತೀನಿ.
ಈಗ ಒಂದ್ ಬಣ ಸರ್, DK Shivakumar ಅವ್ರ ಪರವಾಗಿ ಬ್ಯಾಟ್ ಬೀಸ್ಲಿಕ್ಕೆ ಹೋಗಿದೆ ಸರ್.
ಯಾವ ಬಣ್ಣನೂ ಇಲ್ಲ, ಯಾವ ಬಣ್ಣನೂ ಇಲ್ಲ.
ಈಗ ಒಕ್ಕಲಿಗ ನಾಯಕರೆಲ್ಲ ಹೋಗಿದ್ದಾರೆ ಸರ್.
ಹಲವು ಮಂದಿ ಹೋಗಿ ಭೇಟಿ ಆಗ್ಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ಚಲುವರಾಯಸ್ವಾಮಿ ಅವರ ನೇತೃತ್ವ ಆಗ್ಬೋದು, ಹಲವರ ನೇತೃತ್ವದಲ್ಲಿ. ಒಂದು ವೇಳೆ ಸರ್ ಅವ್ರ ಬೆಂಬಲಕ್ಕೆ ಏನಾದ್ರು ಬೆಲೆ ಸಿಕ್ತು ಅನ್ನೋದಾದ್ರೆ ನೀವು ಅವಾಗ ಅವ್ರಿಗೆ ಬೆಂಬಲ ಕೊಡ್ತೀರಿ?
ನೋಡಿ, ನಾನು ಇಂಥವ್ರು ಆಗಬೇಕು ಅಂತ ಆಸೆ ಇಟ್ಕೊಂಡು ಅವ್ರನ್ನ ಬೆಂಬಲ ಕೊಡುವಂಥದ್ದಲ್ಲ. ಯಾರು ನಾಯಕತ್ವ ಬೆಳೆಸ್ಕೋತಾರೆ ಅವ್ರಿಗೆ ನಾನು ಗೌರವ ಕೊಟ್ಟೇ ಕೊಡ್ತೇನೆ. ಪಕ್ಷದ ವರಿಷ್ಠರು ಈಗ KPCC ಅಧ್ಯಕ್ಷರಿಗೆ ನಾವು ಗೌರವ ಕೊಡಬೇಕು, ಕೊಡ್ತೀವಿ.
ಇಲ್ಲ,
ಮುಖ್ಯಮಂತ್ರಿಗಳು ಗೌರವ ಕೊಡಬೇಕು, ಕೊಡ್ತೀವಿ.
ಈ ವಿಚಾರ ಇಲ್ಲ.
ಯಾವುದೇ ಒತ್ತಡದ ಮೇಲೆ ನಾನು ಯಾರಿಗೂ ಗೌರವ ಕೊಡೋದಲ್ಲ, ಮನಸಾರೆ ನಾವು ಗೌರವ ಕೊಡುವಂಥದ್ದು.
ಈ ವಿಚಾರ ಯಾಕೆ ಇಷ್ಟು ಚರ್ಚೆ ಆಗ್ತಿದೆ ನಿಮ್ಮ ವಿಚಾರದಲ್ಲಿ ಅಂತ ಅನ್ನೋದಾದ್ರೆ, DK Shivakumar ಅವರು CM ಆದ್ರೆ tanveer sait ಅವರು ಸಚಿವರಾಗ್ತಾರೆ, ಆ ಕಾರಣಕ್ಕೆ tanveer sait ಅವರು DK ಪರವಾಗಿದ್ದಾರೆ ಪರೋಕ್ಷವಾಗಿ ಅನ್ನೋ ಮಾತುಗಳಿರ್ತವೆ.
ಈ ಕಳೆದ ಬಾರಿ ಧರಮ್ ಸಿಂಗ್ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದಾಗ ಧರಮ್ ಸಿಂಗ್ನ ನಾನು ಅವರ ಸಚಿವ ಸಂಪುಟದಲ್ಲಿದ್ದೆ. ಹಿಂದಿನ ಅವಧಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರ ಸಚಿವ ಸಂಪುಟದಲ್ಲಿದ್ದೆ. ಅಧಿಕಾರ ಕೊಟ್ಟವ್ರ ಪರ ನಾನು ನಿಲ್ತೀನಿ ಅನ್ನೋದಲ್ಲ, ನಾನು ನನ್ನಲ್ಲಿ ಇರುವಂಥ ಸಮರ್ಥನೆ ಏನು ಕೆಲಸ ಮಾಡುವಂತಹ ಕಾರ್ಯವೈಖರಿನ ಅರ್ಥ ಮಾಡಿಕೊಂಡು ನನಗೆ ಅವಕಾಶ ಕೊಟ್ಟಾಗ ಆ ಜವಾಬ್ದಾರಿಯನ್ನು ನಿರ್ವಹಿಸೋಕ್ಕೆ ನಾನು ಮುಂದಾಗ್ತೀನಿ.
ಯಾಕೆಂದ್ರೆ ಮೈಸೂರು ಭಾಗದಲ್ಲಿ ಸೀನಿಯರ್ ಇದ್ರಿ, ಆದ್ರೂ ಕೂಡ ನಿಮ್ಗೆ ಸಚಿವ ಸ್ಥಾನ ತಪ್ಪಿತ್ತು, ಈ ಕಾರಣಕ್ಕೆ ಬೇಸರಗೊಂಡಿದ್ರಿ, DK ಪರವಾಗಿದ್ದೀರಿ ಅಂತ ಮಾತು.
ಇಲ್ಲಿ ಯಾರ ಪರ ಯಾರ ವಿರುದ್ಧ ಅನ್ನೋದಲ್ಲ, DKಗೆ ನಾನು ನನ್ನ ಋಣ ತೀರಿಸ್ಬೇಕಾಗಿರುವಂಥದ್ದು ಇದ್ದೇ ಇದೆ. ಕಾರಣ, 2002ರಲ್ಲಿ ನಮ್ಮ ತಂದೆಯವರ ನಿಧನದ ನಂತರ ಉಪಚುನಾವಣೆ ಆದಂತಹ ಸಂದರ್ಭದಲ್ಲಿ ಸನ್ಮಾನ್ಯ SM Krishna ಅವರು ನನ್ನನ್ನು ಅಭ್ಯರ್ಥಿ ಮಾಡಿದಂತಹ ಸಂದರ್ಭದಲ್ಲಿ ಆವತ್ತು DK Shivakumar ಅವರು ಲೋಕಸಭಾ ಚುನಾವಣೆ ಸೋತಿದ್ರೂ ಕೂಡ ನನ್ನ ಪರ ಇಲ್ಲಿ ಬಂದು ಪ್ರಚಾರ ಮಾಡಿದಂಥದ್ದು ನಾನು ಬಹಳ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೇನೆ. ನನಗೆ ಜನ್ಮ ಕೊಟ್ಟಂತಹ ತಂದೆ ಅಜೀಜ್ ಸೇಠ್ ಆಗಿದ್ದರೆ, ರಾಜಕೀಯ ಜನ್ಮ ಕೊಟ್ಟಿದ್ದು SM Krishna ಅವರು. ಅದರ ಜೊತೆಗೆ ನನಗೆ ಒಂದು ರೂಪ, ರಾಜಕೀಯ ರೂಪ ಕೊಟ್ಟಂಥದ್ದು DK Shivakumar ಅವರು. ಇದನ್ನು ಕೂಡ ನಾವು ಅನೇಕ ಸಂದರ್ಭ ಹೇಳ್ತೀವಿ. ಅದೇ ರೀತಿಯಲ್ಲಿ ನಾವು ಮುಂದುವರೆದಂತಹ ಸಂದರ್ಭದಲ್ಲಿ ನನಗೆ 1998ರಲ್ಲಿ ನಾನು ಪಕ್ಷೇತರ ನಗರ ಪಾಲಿಕಾ ಸದಸ್ಯರಾಗಿದ್ದಂತಹ ಸಂದರ್ಭದಲ್ಲಿ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಜಾತ್ಯತೀತ ಜನತಾದಳದ ಅಧಿಕೃತ ಅಭ್ಯರ್ಥಿಯಾಗಿ ನನಗೆ ಮೇಯರ್ ಅಭ್ಯರ್ಥಿಯಾಗಿ ಮಾಡಿದರು. ನಾನು ಆಗಿಲ್ಲ, ಅದು ಬೇರೆ ಪ್ರಶ್ನೆ. ಆದರೆ ಇಬ್ಬರ ಋಣ ನನ್ನ ಮೇಲೆ ಇದೆ. ಸೊ ಹಾಗಾಗಿ ನಾನು ಒಬ್ಬರ ಪರ ಒಬ್ಬರ ವಿರುದ್ಧ ಅಲ್ಲ. ಮಕ್ಕಳಿಗೆ ತಂದೆ ಇಷ್ಟನ ತಾಯಿ ಇಷ್ಟ ಅಂತ ಕೇಳುವಂಥ ಪ್ರಶ್ನೆ ಬೇಡ. ಪೋಷಕರಾಗಿ ನನ್ನ ನಾಯಕರುಗಳಿದ್ದಾರೆ, ಅವ್ರಿಗೆ ನಾನು ಗೌರವ ಕೊಡುವಂಥದ್ದು ನನ್ನ ಕರ್ತವ್ಯ. ಮನಸಾರೆ ಗೌರವ ಕೊಡ್ತೇನೆ, ಬರೀ ಯಾರ ಒತ್ತಡದ ಮೇಲೆ ಅಥವಾ ಯಾರು ಹೇಳಿದ್ದಕ್ಕೆ ನಾನು ಮಾಡೋದಲ್ಲ.
ಸರ್, ಈಗ ತಾವೇನಾದ್ರು ಖರ್ಗೆ ಅವ್ರನ್ನ ಭೇಟಿ ಆಗ್ತೀರಾ ಸರ್ ಇವಾಗ?
ನೋಡಿ, ನಾನು ನನ್ನ ನಾಯಕರನ್ನ ಭೇಟಿ ಆಗುವಂತಹ ಸನ್ನಿವೇಶಗಳು ಬಂದಾಗ ನಾನು ಖಂಡಿತವಾಗಿ ಭೇಟಿ ಆಗ್ತೀನಿ. ಯಾರ ಹತ್ರನೂ ನಾನು ಧರ್ಮಭಿಕ್ಷೆ ಕೇಳ್ಕೊಂಡು ನಾನು ಎಲ್ಲೂ ಹೋಗಲ್ಲ. ಭಾಳ ನೇರವಾಗಿ ನಾನು ಹೇಳ್ತೇನೆ, ನನಗೆ ಪಕ್ಷ ಮುಖ್ಯ. ಪಕ್ಷ ಯಾವುದೇ ಸಂದರ್ಭದಲ್ಲಿ, ಯುದ್ಧ ಕಾಲಕ್ಕೆ ನನಗೆ ನೀನು ಹೋಗಿ ಮೈದಾನಕ್ಕೆ ಇಳಿಬೇಕು ಅಂದರೆ ನಾನು ಇಳಿತೀನಿ. ಅಲ್ಲಪ್ಪ ನೀನು ಅಧಿಕಾರ ನಡೆಸಬೇಕು, ನೀನು ಕುರ್ಚಿ ಮೇಲೆ ಕೂತ್ಕೊಂಡ್ರೆ ಕೂತ್ಕೋತೀನಿ. ಸೊ ಹಾಗಾಗಿ ಪಕ್ಷದ ಆದೇಶ ನನಗೆ ಮುಖ್ಯ ವಿನಃ ನಾನು ಯಾರ ಪರ ಯಾರ ವಿರುದ್ಧ ಅಂದ್ಕೊಂಡು ನಾನು ಪಕ್ಷದಲ್ಲಿ ಬಣ್ಣ ರಾಜಕಾರಣಕ್ಕೆ ನಾನು ಒಪ್ಪಲ್ಲ.
ಯಾಕೆಂದ್ರೆ ಸರ್, ಒಂದೊಂದು ಬಣ ಒಂದೊಂದು, ಈಗ ಡಿನ್ನರ್ ಮೀಟಿಂಗ್ ಸತೀಶ್ ಜಾರಕಿಹೊಳಿ ಅವ್ರ ನೇತೃತ್ವದಲ್ಲಿ ನಡೀತಿದೆ, ಈ ಕಡೆ ಒಕ್ಕಲಿಗ ನಾಯಕರೆಲ್ಲ ಡೆಲ್ಲಿಗೆ ಹೋಗಿದ್ದಾರೆ. ಹೀಗೆ ಬಣ ಬಣಗಳೆಲ್ಲ ಆದಾಗ ಕಾಂಗ್ರೆಸ್ ಒಂಥರ ಒಡೆದ ಮನೆ ತರ ಆಗಲ್ಲ.
ಇಲ್ಲ, ಇಲ್ಲಿ ನೋಡಿ, ಇಕ್ಬಾಲ್ ಹುಸೇನ್ ಯಾರು, ಯಾವ ಜಾತಿ?
ಅವರು ಕೂಡ ಭೇಟಿ ಮಾಡಿ.
ಅವ್ರು ಒಕ್ಕಲಿಗಲ್ಲ. ನಂಬಿಕೆ, ನಾಯಕರ ಮೇಲೆ ನಂಬಿಕೆ. ಈಗ ಏನಾಗುತ್ತಂತ ಹೇಳಿದಾಗ ಎಲ್ಲರಿಗೂ ಅವರವರ ರಾಜಕೀಯ ಬೆಳವಣಿಗೆ ಮತ್ತು ಅವರವರ ಭಾಗದ ಅಭಿವೃದ್ಧಿ ಆಗುವಂಥದ್ದು ಭಾಳ ಮುಖ್ಯ. ಸೊ ಹಾಗಾಗಿ ನಮಗೇನಾಗುತ್ತೆ, ಯಾರ ಬೆಂಬಲ ಯಾರಿಗಿರುತ್ತೆ ಅವರ ಪರ ನಿಲ್ಲುವಂಥದ್ದು ಸಹಜ. ನನಗೆ ಎಲ್ಲರ ಬೆಂಬಲನೂ ಇದೆ. ಹಾಗಾಗಿ ನಾನು ಒಬ್ಬರ ಪರ ಅಲ್ಲ, ನಾನು ಪಕ್ಷದ ಪರ.
ಈಗ ಒಂದ್ ವೇಳೆ ಸಚಿವ ಸಂಪುಟ ಪುನರ್ರಚನೆ ಆದ್ರೆ ತನ್ವೀರ್ ಸೇಠ್ ಅವ್ರಿಗೆ ಸಚಿವ ಸ್ಥಾನ ಸಿಗ್ಬೋದು ಅನ್ನೋ ವಿಶ್ವಾಸ ಇದೆಯಾ ಸರ್?
ಖಂಡಿತ 100ಕ್ಕೆ 100 ನಾನು ಹೇಳ್ತಾ ಇದ್ದೇನೆ, ನಾನು ಸನ್ಯಾಸಿ ಅಲ್ಲ, ರಾಜಕಾರಣದಲ್ಲಿ ಸನ್ಯಾಸಿ ಅಲ್ಲ. ಅವಕಾಶ ಬರುತ್ತೆ ಅನ್ನೋ ನಂಬಿಕೆ ನನಗಿದೆ. ನಾನು ಅವಕಾಶ ಬರೋವರೆಗೂ ನಾನು ಕಾಯ್ತೀನಿ,
ನಂಬಿಕೆ ಹುಸಿ ಆದ್ರೆ ಸರ್
ಅವಕಾಶ ಬರೋವರೆಗೂ ಕಾಯ್ತೀನಿ ಅಂತೆ.
ಕಾಯ್ತೀರ
ಬಂದಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ.
ಅಂದರೆ ಹೈಕಮಾಂಡ್ ತೀರ್ಮಾನಕ್ಕೆ ತಾವು ಬದ್ಧ ಸರ್, ಏನೇ ನಾಯಕತ್ವ ಬದಲಾವಣೆದಲ್ಲಿ ಇರ್ಬೋದು.
ಖಂಡಿತ ಖಂಡಿತ ಖಂಡಿತ.
ಹೇಳು.